ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತೊಂದು ನಿಮಗೆ ಮುಖ್ಯವಾದ ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಸರ್ವೇ ಸಾಮಾನ್ಯವಾಗಿ ನಿಮಗೂ ಎಲ್ಲ ಗೊತ್ತಿರುತ್ತೆ. ಆದರೂ ನಾನು ಯಾಕೆ ಇದನ್ನು ಹೇಳ್ಕೊಡ್ತಿದ್ದೀನಿ ಅಂದರೆ, ಕೆಲವೊಬ್ಬರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಅಂತಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ನಾಳೆ ಬಂದು ನರಸಿಂಹ ಜಯಂತಿ ಇರೋದ್ರಿಂದ ಪ್ರತಿಯೊಂದು ಮನೆಯಲ್ಲೂ ಕೂಡ ಲಕ್ಷ್ಮೀ ಸಾನ್ನಿಧ್ಯ ನಮ್ಮ ಮನೇಲಿ ಇರಬೇಕು, ಲಕ್ಷ್ಮೀ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಆಗಬೇಕು ಅಂತ ಬಯಸೋವಂಥವ್ರು ನಾಳೆ ಮರೆಯದೆ ಮರೆಯದೆ, ಯಾಕಂದರೆ ವಿಶೇಷವಾದ ದಿನ, ವಿಶೇಷ ಮುಹೂರ್ತದಲ್ಲಿ ಬಂದಿರೋ ಅಂಥ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಜಯಂತಿ, ಅದರಲ್ಲೂ ವೈಶಾಖ ಮಾಸದಲ್ಲಿ ಬಂದಿರೋ ಅಂಥ ಈ ಲಕ್ಷ್ಮೀ ನರಸಿಂಹ ಜಯಂತಿನ ನೀವು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು. ಆದರೆ ಕೆಲವೊಂದು ಮನೆತನಗಳಲ್ಲಿ ಇದರ ಆಚರಣೆನ ಮಾಡ್ತಾರೆ, ಕೆಲವೊಬ್ಬರು ಮಾಡೋದಿಲ್ಲ. ಆದರೆ ನೀವು ಆಚರಣೆ ಮಾಡ್ತಿಲ್ಲ ಅಂತ ನಿಮ್ಮ ಮನೆಗೆ ಹಂಗಿದ್ರೆ ಆಚರಣೆ ಮಾಡ್ತಿಲ್ಲ ಅಂತ ನಿಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹ ಆಗೋದು ಬೇಡವಾ? ಖಂಡಿತವಾಗ್ಲೂ ನೋಡಿ, ಆಚರಣೆಗಳು ಸಾವಿರಾರು ರೀತಿಗಳಲ್ಲಿರುತ್ತೆ. ಆದರೆ ಭಗವಂತ ಅನ್ನೋನು ನಾನಾ ರೂಪದಲ್ಲಿರ್ತಾನೆ. ಆದರೆ ಭಗವಂತ ಅನ್ನೋನು ಒಬ್ಬನೇ ಆಗಿರ್ತಾನೆ. ಆದರೆ ನಾವು ಬೇರೆ ಬೇರೆ ಹೆಸರುಗಳಿಂದ ಕರಿತಾ ಇರ್ತೀವಿ ಅಷ್ಟೇ. ಆದರೆ ಅದಕ್ಕೋಸ್ಕರ ನೀವು ನಾಳೆ ದಿನ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನಮ್ಮ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯವಾಗಿರಬೇಕು. ಸಾಲದ ಸಮಸ್ಯೆಯಲ್ಲಿ ಸಿಗಾಕೊಂಬಿಟ್ಟಿದ್ದೀವಿ, ನಾವೇನು ಮಾಡಿದ್ರು ಸಾಲ ಅನ್ನೋದು ತೀರ್ಸೋಕ್ಕಾಗ್ತಾ ಇಲ್ಲ, ನಾವು ಎಷ್ಟೇ ಪೂಜೆ ಮಾಡಿದ್ರು ಏನೇ ಮಾಡಿದ್ರು ನಮ್ಮ ಮಕ್ಕಳಿಗೆ ಮದುವೆ ಅನ್ನೋದು ಆಗ್ತಾ ಇಲ್ಲ, ನಮಗೆ ಶತ್ರುಗಳು ಭಯ ಜಾಸ್ತಿ ಇದೆ, ನಮ್ಮ ಜೊತೆನೇ ಇದ್ದು ನಮಗೆ ದ್ರೋಹ ಮಾಡೋ ಅಂಥ ಶತ್ರುಗಳಿದ್ದಾರೆ, ಅತ್ತೆ ಮಾವನ ಜೊತೆ ನಾವು ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ, ಅತ್ತೆ ಅಂದರು ಸೊಸೆದಿರಿಗೆ ತುಂಬ ಕಷ್ಟ ಕೊಡ್ತಾ ಇರ್ತಾರೆ, ಮಾವಂದರು ಕೂಡ ಕಷ್ಟ ಕೊಡ್ತಾ ಇರ್ತಾರೆ, ಗಂಡಂದರು ಕೂಡ ಕಷ್ಟ ಕೊಡ್ತಾ ಇರ್ತಾರೆ. ಅಂಥ ನೋವುಗಳೆಲ್ಲ ಇದ್ದಾಗ ನಮ್ಮ ಮನೆಯಲ್ಲಿ ಏಳಿಗೆ ಆಗಬೇಕು, ಅಥವಾ ನಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣರು ಯಾವ ರೀತಿಯಲ್ಲಿ ಅನ್ಯೋನ್ಯವಾಗಿದ್ದಾರೋ ಆ ರೀತಿ ನಾವು ಅನ್ಯೋನ್ಯವಾಗಿರಬೇಕು ಅಂತಂದರೆ ಪ್ರತಿಯೊಬ್ಬರು ಕೂಡ ನಾಳೆ ದಿನ ಲಕ್ಷ್ಮೀನಾರಾಯಣರ ಪ್ರಾರ್ಥನೆಯನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ಮುಖ್ಯವಾಗಿ ನೀವು ಉಪವಾಸ ಇರೋ ಅಂಥವರು, ಆಚರಣೆ ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ವಿಗ್ರಹಗಳನ್ನಿಟ್ಟು ಅಭಿಷೇಕ ಮಾಡಿ ನೈವೇದ್ಯ ಇಟ್ಟು ನಿಮ್ಮ ಮನೆಯಲ್ಲಿರೋ ಅಂತಹ ಸಿಹಿ ನೈವೇದ್ಯದ ಅಡುಗೆಗಳನ್ನು ಮಾಡಿ ಆಚರಣೆನ ಮಾಡ್ತಾರೆ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ಆ ಆಚರಣೆ ಪದ್ಧತಿಗಳಿಲ್ಲ ಅಂತಂದರೆ, ಏನೂ ಇಲ್ಲ ಅಂತಂದರೆ ಸರ್ವೇ ಸಾಮಾನ್ಯವಾಗಿ ದೇವಸ್ಥಾನಕ್ಕಾದರೂ ಹೋಗಿ, ನಾಳೆ ದೇವಸ್ಥಾನಗಳಿಗೆ ನೀವು ಹೋಗಿ ಗಂಡ ಹೆಂಡತಿಯರ ಮಕ್ಕಳ ಸಮೇತ ನೀವು ಹೋಗಿ ನಿಮ್ಮ ಋಣಾತ್ಮಕ ದೋಷಗಳಿದ್ದರೆ ಅವನ್ನೆಲ್ಲ ಕಳ್ಕೊಬೇಕು ಅಂತಂದರೆ ನೀವು ಲಕ್ಷ್ಮೀನಾರಾಯಣ ಸಾನ್ನಿಧ್ಯಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ನೀವು ದೇವಸ್ಥಾನಕ್ಕೆ ಹೋದಾಗ ಖಂಡಿತವಾಗ್ಲೂ ಹೇಳ್ತೀನಿ, ನಾಳೆ ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಉಪ್ಪನ್ನ ನೀವು ತಗೊಂಡೋಗಿ ದಾನವಾಗಿ ಕೊಡಿ. ಉಪ್ಪು ಮತ್ತು ಕರಿಮೆಣಸನ್ನು ನೀವು ದಾನವಾಗಿ ಕೊಡೋದ್ರಿಂದ ಮತ್ತು ಜೇನುತುಪ್ಪನ ನೀವು ದಾನವಾಗಿ ನಾಳೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋವಂಥ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಸಾಲದ ಸಮಸ್ಯೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ನಿಮಗೆ ಮುಖ್ಯವಾಗಿ ನಿಮಗೆ ಹಣ ಜಾಸ್ತಿ ಒದಗಬೇಕು ಅಂತಂದರೆ ಪಿತೃದೋಷಗಳಿದ್ದರೆ ಅಥವಾ ಜನ್ಮ ಜನ್ಮಾಂತರಗಳಿಂದ ಶಾಪ ದೋಷಗಳಿದ್ದರೆ, ಕುಜ ದೋಷಗಳಿದ್ದರೆ, ಅಂಗಾರಕ ದೋಷಗಳಿದ್ದರೆ, ಮದುವೆ ವಿಳಂಬ ಆಗ್ತಾಯಿದ್ರೆ, ಸಂತಾನ ಸಮಸ್ಯೆ ಇದ್ದರೆ ಅಂಥವರೆಲ್ಲ ನೀವು ನಾಳೆ ದಿನ ಲಕ್ಷ್ಮೀನಾರಾಯಣನ ಸಾನ್ನಿಧ್ಯಕ್ಕೆ ಹೋಗಿ ಅದರಲ್ಲೂ ನೀವು ವಿಶೇಷವಾಗಿ ತುಳಸಿನ ನೀವು ದಾನವಾಗಿ ಕೊಡೋದ್ರಿಂದ, ಮಲ್ಲಿಗೆ ಹೂವನ್ನ ನೀವು ದಾನವಾಗಿ ಕೊಡೋದ್ರಿಂದ, ಸೇವಂತಿಗೆ ಹೂವನ್ನ ನೀವು ನಾಳೆ ದಿನ ನೀವು ದಾನವಾಗಿ ಕೊಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಲಕ್ಷ್ಮೀನಾರಾಯಣರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಅರಿಶಿಣನ ನೀವು ದಾನವಾಗಿ ಕೊಡೋದ್ರಿಂದ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ದೇವಸ್ಥಾನಗಳಿಗೆ ನಾಳೆ ದಿನ ನೀವು ದಾನ ಧರ್ಮನ ನೀವು ಕೊಡೋದ್ರಿಂದ, ಅಂದರೆ ಬಡವರಿಗೆ ನೀವು ಅನ್ನದಾನ ಮಾಡೋದ್ರಿಂದ ಅಥವಾ ನಿಮ್ಮ ಮನೆಯಲ್ಲಿರೋಂಥ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ನಾಳೆ ದಿನ ಬಡಬಗ್ರಿಗೆ ನೀವು ದಾನ ಮಾಡೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದವರು ಖಂಡಿತವಾಗ್ಲೂ ನಾಳೆ ದಿನ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಲಕ್ಷ್ಮೀ ಅನುಗ್ರಹ ಆಗಲೇಬೇಕು ಅಂದರೆ ನಾವು ನಾರಾಯಣರ ಸಮೇತ ನಾಳೆ ದಿನ ಮನೆಗೆ ಕರಿಬೇಕಾಗುತ್ತೆ. ಅದರಲ್ಲೂ ನೀವು ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರನ್ನು ನಾಳೆ ಖಂಡಿತವಾಗ್ಲೂ ಮನೆಗೆ ಕರೀರಿ. ಯಾಕೆ ಅಂದರೆ ನಾಳೆ ವಿಶೇಷ ಮುಹೂರ್ತದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಲಕ್ಷ್ಮೀನಾರಾಯಣನ ನಾವು ಆರಾಧನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಋಣಾತ್ಮಕ ಬಾಧೆಗಳು ನಿವಾರಣೆ ಆಗುತ್ತೆ. ಯಾಕೆ ನಾನು ನಾಳೆ ವಿಶೇಷ ವಿಶೇಷ ಅಂತ ಹೇಳ್ತಿದ್ದೀನಿ ಅಂದರೆ, ಪ್ರಹ್ಲಾದ ರಾಜರು ಪ್ರಹ್ಲಾದರ ರಾಜರಿಗೋಸ್ಕರ ಹಿರಣ್ಯಕಶಿಪನ ವಧೆ ಮಾಡಿ ವಿಷ್ಣು ಅವತಾರ ತಾಳಿದಂತಹ ವಿಶೇಷವಾದ ದಿನ ಅಂದರೆ ನಾಳೆ ದಿನ. ಅದಕ್ಕೆ ನರಸಿಂಹ ಜಯಂತಿ ಅಂತ ನಾವು ಕರಿತೀವಿ. ಆ ನರಸಿಂಹ ಜಯಂತಿ ದಿನ ನಾವು ಮುಖ್ಯವಾಗಿ ಹೊಸಲಿನ ಪೂಜೆ ಮಾಡಬೇಕು. ಯಾಕಂದರೆ ಹೊಸಲಿನಲ್ಲೇ ತಾನೇ ಹಿರಣ್ಯಕಶಿಪನ ವಧೆ ಮಾಡಿದಂಥದ್ದು. ಅಂಥ ಹೊಸಲಲ್ಲಿ ನಾವು ಲಕ್ಷ್ಮೀ ಇರ್ತಾರೆ. ಅಂಥ ಹೊಸಲನ್ನು ನಾವು ನಾಳೆ ದಿನ ಪೂಜೆ ಮಾಡಿದ್ದೆ ಆದರೆ ನಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಯಾರೇ ನಮಗೆ ಕೆಟ್ಟದನ್ನು ಮಾಡ್ತಾಯಿದ್ರೆ ಅದನ್ನು ನಿವಾರಣೆ ಆಗೋದಕ್ಕೆ ನಾಳೆ ಮುಖ್ಯವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿನ ಹೊಸಲಲ್ಲಿ ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಗೋಧೂಳಿ ಸಮಯದಲ್ಲಿ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಗೆ ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಯಾವ ರೀತಿ ಮಾಡಬೇಕು ಅಂದರೆ, ನೋಡಿ, ಸರ್ವೇ ಸಾಮಾನ್ಯವಾಗಿ ನೀವು ಹೊಸಲಿನ ಪೂಜೆ ಎಲ್ಲ ಮಾಡ್ತಾ ಇರ್ತೀರಾ. ಆ ಹೊಸಲಿನ ನೀವು ಪೂಜೆ ಮಾಡೋ ಅಂಥ ಸಂದರ್ಭದಲ್ಲಿ ಮೊದಲಿಗೆ ನೀವು ಹೊಸಲಿನ ಮೇಲೆ ನೀವು ಒಂದು ಸ್ವಲ್ಪ ನೀರನ್ನು ಚುಮುಕಿಸಿ ಮೊದಲು ಶುದ್ಧವಾಗಿ ಗಂಗಾಜಲ ಇದ್ದರೆ ಅಥವಾ ಒಂದು ಸ್ವಲ್ಪ ಗಂಜಲ ಇದ್ದರೆ ಅದನ್ನು ನೀವು ಹೊಸಲನ್ನು ಪೂರ್ತಿಯಾಗಿ ತೊಳ್ಕೊಬೇಕಾಗುತ್ತೆ. ಅದಾದ ನಂತರ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನೀವು ಸ್ವಲ್ಪ ಹಾಲಿನಿಂದ ಅರಿಶಿಣನ ಕಲಿಸ್ಕೊಂಡು ಅದನ್ನು ನೀವು ಹೊಸಲಿನ ಮೇಲೆ ಸಂಪೂರ್ಣವಾಗಿ ಬಳಿಬೇಕಾಗುತ್ತೆ. ಯಾಕೆ ಅಂದರೆ ಅರಿಶಿಣದಿಂದ ನೀವು ಹೊಸಲಿನ ಸಿಂಗಾರ ಮಾಡಿದಾಗ ಮಹಾಲಕ್ಷ್ಮಿಗೆ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಅದರಲ್ಲೂ ನೀವು ಹಾಲನ್ನು ಸ್ವಲ್ಪ ಬೆರೆಸ್ಕೊಂಡು ನೀವು ಅರಿಶಿಣನ ಬಾಗಿಲಿಗೆ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಆಭರಣಗಳು ಕೂಡುತ್ತೆ ಮತ್ತು ಆರೋಗ್ಯ ಆಯಸ್ಸು ಅನ್ನೋದು ಹೆಚ್ಚಾಗುತ್ತೆ. ಆ ರೀತಿ ಮಾಡಿದ ನಂತರ ಏನು ಮಾಡಬೇಕು ಅಂದರೆ, ಕೆಲವೊಬ್ಬರು ಅರಿಶಿಣ ಕುಂಕುಮನ ಇಡ್ತೀರಾ, ಆದರೆ ನೀವು ಮಾಡ್ತಿರೋಂಥ ಚಿಕ್ಕ ಪುಟ್ಟ ತಪ್ಪುಗಳು ನಿಮ್ಮ ಮನೆಗೆ ದಾರಿದ್ರ್ಯಕ್ಕೆ ಕಾರಣ ಆಗಿರ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಏನು ಮಾಡ್ತೀರಾ ಅಂದರೆ, ಸರ್ವೇ ಸಾಮಾನ್ಯವಾಗಿ ನೀವು ಬಾಗಿಲನ್ನ ತೊಳೆದ ನಂತರ ನೀವು ಅರಿಶಿಣ ಕುಂಕುಮನ ಹೊಸಲಿನ ಮೇಲೆ ಈ ರೀತಿ ಎಲ್ಲ ಇಡ್ತೀರಾ. ನೋಡಿ, ಈ ರೀತಿ ಇಡೋದ್ರಿಂದ ಖಂಡಿತವಾಗ್ಲೂ ಅದು ಸರಿ ಬರೋದಿಲ್ಲ. ನೋಡಿ, ಯಾವಾಗಲೂ ಅಷ್ಟೇ ಈ ರೀತಿ ಕೆಲವೊಬ್ಬರು ಮೂರು ನಾಮಗಳನ್ನ ನೀವು ಇಡ್ತೀರಾ. ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? 1 2 3. ಈ ರೀತಿ ನೀವು ಹೊಸಲಿನ ಮೇಲೆ ನೀವು ಅರಿಶಿಣ ಕುಂಕುಮ ಇಡ್ತೀರಾ. ಈ ರೀತಿ ಕೂಡ ನೀವು ಇಡಬಾರ್ದು. ಯಾವಾಗಲೂ ಅಷ್ಟೇ ನೋಡಿ, ಕೆಲವೊಬ್ಬರು ಈ ರೀತಿ ಕೂಡ ಇಡ್ತಾರೆ. ಈ ರೀತಿ ಕೂಡ ನೀವು ಇಡಬಾರ್ದು, ಈ ರೀತಿ ಕೂಡ ಇಡಬಾರ್ದು. ಯಾವಾಗಲೂ ಅಷ್ಟೇ ನಾವು ಹೊಸಲಿನ ಮೇಲೆ ಅರಿಶಿಣ ಕುಂಕುಮನ ನಾವು ಈ ರೀತಿ ಅಂದರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಯು ಆಕಾರದಲ್ಲಿ ನೀವು ಅರಿಶಿಣ ಕುಂಕುಮನ ನೀವು ಹೊಸಲಿನ ಮೇಲೆ ಇಡಬೇಕಾಗುತ್ತೆ. ಯಾಕೆ ನಾವು ಯು ಆಕಾರದಲ್ಲಿ ಇಡಬೇಕು ಅಂದರೆ, ನಮಗೆ ಯಾವಾಗಲೂ ಅಭಿವೃದ್ಧಿ ಆಗಬೇಕು ಅಂದರೆ, ಯಾವಾಗಲೂ ನಮಗೆ ಸಕ್ಸಸ್ ಕೊಡಬೇಕು ಅಂದಾಗ ನಾವು ಈ ರೀತಿ ಯು ಆಕಾರದಲ್ಲಿ ನಾವು ಅರಿಶಿಣ ಕುಂಕುಮನ ನೋಡಿ ಈ ರೀತಿ ಇಟ್ಟು ಅದರ ಮಧ್ಯದಲ್ಲಿ ನಾವು ಕುಂಕುಮನ ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಇಟ್ಟಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಖಂಡಿತವಾಗ್ಲೂ ಆಗ್ತಾ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಏನು ಮಾಡ್ತೀರಾ ಅಂತಂದರೆ, ರಂಗೋಲಿಗಳನ್ನ ನೀವು ಬಿಡೋವಂಥ ಸಂದರ್ಭಗಳಲ್ಲಿ ಹೊಸಲಿನ ಮೇಲೆ ಈ ರೀತಿಯ ಚಿಹ್ನೆಗಳನ್ನ ನೀವು ಹಾಕ್ತೀರಾ, ಇಂಟುನ ನೀವು ಹಾಕ್ತೀರಾ. ಕತ್ರಿ ಟೈಪಲ್ಲಿ ಈ ರೀತಿ ನೀವು ಇಂಟುಗಳನ್ನು ಹಾಕಿದಾಗ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಗ್ತಾ ಇರುತ್ತೆ, ಯಾವಾಗ್ಲೂ ಕಿತ್ತಾಟ ಇರುತ್ತೆ, ಶತ್ರುಗಳ ಕಾಟ ಇರುತ್ತೆ, ಮತ್ತು ಮನೇಲಿ ನೆಮ್ಮದಿ ಇಲ್ದಂಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿಯ ಚಿಹ್ನೆಗಳನ್ನ ಖಂಡಿತವಾಗ್ಲೂ ನಿಮ್ಮ ಮನೆಯ ಹೊಸಲಿನ ಮೇಲೆ ಹಾಕ್ಬೇಡಿ. ಶ್ರೀಕಾರ ಹಾಕಿ, ಪದ್ಮದಳ ಹಾಕಿ, ಮತ್ತು ಅಷ್ಟದಳ ಹಾಕಿ, ಈ ರೀತಿ ರಂಗೋಲಿಗಳನ್ನ ನೀವು ಹಾಕಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಿಮ್ಮ ಮನೆಯ ಹೊಸಲಿನ ಮೇಲೆ ನೋಡಿ ನಾನು ತೋರಿಸಿರೋಂಥ ಈ ರೀತಿ ರಂಗೋಲಿನ ನೀವು ಖಂಡಿತವಾಗ್ಲೂ ಹಾಕಿ. ಏನಪ್ಪ ಇದು ಈ ರಂಗೋಲಿಯ ಅರ್ಥ ಅಂತಂದರೆ ನೋಡಿ, ಇದು ಬಂದು ಸರಸ್ವತಿಯ ಸಂಕೇತ ಆಗಿರುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು, ರಂಗೋಲಿ ಬಂದು ಬಿಳಿಯ ಬಣ್ಣದಿಂದ ಕೂಡಿರೋದ್ರಿಂದ ಇದು ಬಂದು ಸರಸ್ವತಿಯ ಅಂಶ ಆಗಿರುತ್ತೆ. ಸರಸ್ವತಿ ದೇವಿಯ ಅನುಗ್ರಹ ನಮ್ಮ ಮನೆಗೆ ಖಂಡಿತವಾಗ್ಲೂ ಬೇಕಾಗುತ್ತೆ. ಯಾಕಂದರೆ ಮನೆಯಲ್ಲಿ ಮಕ್ಕಳು ಚೆನ್ನಾಗಿ ಓದಬೇಕು, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಬೇಕು, ಜ್ಞಾನ ಬೇಕು, ನಮಗೆ ಒಂದು ಒಳ್ಳೆ ಕೆಲಸದಲ್ಲಿ ನಮಗೆ ಯಶಸ್ಸು ಮತ್ತು ಕೀರ್ತಿ, ಮತ್ತು ನಮ್ಮ ಮನೆಯಲ್ಲಿ ಯಾವಾಗ್ಲೂ ನಮ್ಮ ಜ್ಞಾನ ಅಭಿವೃದ್ಧಿ ಆಗಬೇಕು. ನಮ್ಮ ಜಾಬಲ್ಲಿ ನಾವು ಒಂದು ಜಾಬ್ಗಿಂತ ಇನ್ನೊಂದು ಜಾಬಲ್ಲಿ ಪ್ರಗತಿ ಹೊಂದಿ ಮತ್ತು ನಮಗೆ ಒಳ್ಳೆ ಸಂಬಳ ಮತ್ತು ಒಳ್ಳೆ ಕೀರ್ತಿ, ಹೆಸರು ಎಲ್ಲ ಸಿಗಬೇಕು ಅಂದರೆ ನಮಗೆ ಮುಖ್ಯವಾಗಿ ನಮಗೆ ಸರಸ್ವತಿ ಅನುಗ್ರಹ ಬೇಕಾಗುತ್ತೆ. ಆ ಸರಸ್ವತಿಯ ಅಂಶ ಕೂಡಿರೋ ಅಂಥದ್ದನ್ನ ನಾವು ಯಾವಾಗಲೂ ಬಿಳಿಯ ಸಂಕೇತದಲ್ಲಿ ನಾವು ನೋಡಬೇಕಾಗುತ್ತೆ. ನೋಡಿ, ಇದು ಸರಸ್ವತಿಯ ಸಂಕೇತ ಆಗಿರುತ್ತೆ, ಬಿಳಿಯ ಬಣ್ಣ. ಅದಕ್ಕೋಸ್ಕರ ನಾವು ಬಿಳಿಯ ರೇಖೆಗಳಿಂದ ನಾವು ರಂಗೋಲಿನ ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಅರಿಶಿಣದ ರೇಖೆನ ನಾನು ಇಲ್ಲಿ ಹಾಕಿದ್ದೀನಿ. ಯಾಕೆ ನಾನು ಇಲ್ಲಿ ಅರಿಶಿಣದ ರೇಖೆನ ನಾನು ಇಲ್ಲಿ ಹಾಕಿದ್ದೀನಿ ಅಂದರೆ ದುರ್ಗಾದೇವಿಯ ಅಂಶ ನಮ್ಮ ಮನೆಗೆ ಬರಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಯಾವಾಗ್ಲೂ ನಮ್ಮ ಮನೆಯಲ್ಲಿ ಕೋಪ ಇರುತ್ತೆ, ಜಗಳ ಇರುತ್ತೆ, ಮನಸ್ತಾಪ ಇರುತ್ತೆ, ಮತ್ತು ನಮ್ಮ ಮನೆಯಲ್ಲಿ ಯಾವಾಗ್ಲೂ ಊಟದ ವ್ಯವಸ್ಥೆಗೆ ಕಷ್ಟ ಆಗ್ತಾ ಇರುತ್ತೆ, ಮತ್ತು ಗಂಡ ಹೆಂಡತಿ ನಡುವೆ ಜಗಳ ಬರ್ತಾ ಇರುತ್ತೆ, ಅಕ್ಕಪಕ್ಕದವ್ರ ಜೊತೆ ಜಗಳ ಆಗ್ತಿರುತ್ತೆ, ಮನಸ್ತಾಪ ಬರ್ತಾ ಇರುತ್ತೆ. ಇದೆಲ್ಲ ದೂರ ಆಗಬೇಕು ಅಂದಾಗ ನಾವು ದುರ್ಗಾದೇವಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ಅರಿಶಿಣ ಅಂದರೆ ವಿಷ್ಣು ಸಂಕೇತ ಆಗಿರುತ್ತೆ. ವಿಷ್ಣು ಸಾನ್ನಿಧ್ಯ ಇರುವಂಥ ಅರಿಶಿಣನ ನಾವು ನೋಡಿ ಈ ರೀತಿ ಈ ಗೆರೆಗಳಲ್ಲಿ ಮಧ್ಯದಲ್ಲಿ ನಾವು ಹಾಕಿದಾಗ ಖಂಡಿತವಾಗ್ಲೂ ನಮಗೆ ಸಾನ್ನಿಧ್ಯ ಅನ್ನೋದು ದೊರಕುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ಇನ್ನು ಏನು ಇಲ್ಲಿ ನಾನು ಕುಂಕುಮನ ಹಾಕಿದ್ದೀನಿ. ಕುಂಕುಮ ಬಂದು ಲಕ್ಷ್ಮಿಯ ಸಂಕೇತ ಆಗಿರುತ್ತೆ. ಯಾರಿಗೆ ತಾನೇ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಬೇಡ ಹೇಳಿ? ಲಕ್ಷ್ಮಿ ಅನುಗ್ರಹ ಬೇಕು ಅಂದರೆ ಸಿರಿ ಸಂಪತ್ತು, ಒಡವೆ, ಆಭರಣಗಳು, ಆರೋಗ್ಯ, ಆಯಸ್ಸು, ಸೈಟು, ಮನೆ, ಕಾರು, ನಿಮಗೆ ಯಾವುದೇ ಒಂದು ರೀತಿಯ ಎಲ್ಲದು ಬೇಕು ಅಂದಾಗ ನಾವು ಲಕ್ಷ್ಮೀ ದೇವಿನ ನಾವು ಖಂಡಿತವಾಗ್ಲೂ ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೋಡಿ, ಇದನ್ನು ನಾನು ಯಾಕೆ ಈ ರೀತಿ ಕ್ರಾಸ್ ಕ್ರಾಸ್ ಆಗಿ ಅಂದರೆ ಹಾವಿನ ರೂಪದಲ್ಲಿ ಹಾಕಿದ್ದೀನಿ ಅಂದರೆ ಇದು ಬಂದು ನಮಗೆ ಹಾವಿನ ಸಂಕೇತ ಅಂತ ಹೇಳ್ತಾರೆ ದೊಡ್ಡವರು. ಅಂದರೆ ನಮ್ಮ ಮನೆಯಲ್ಲಿ ಕಾಳಸರ್ಪ ದೋಷಗಳಿದ್ದರೆ ಅಥವಾ ಹಾವಿನ ದೋಷಗಳಿದ್ದರೆ ಅಥವಾ ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿಲ್ಲದಿದ್ದಂಗೆ ಯಾವುದಾದ್ರೂ ಒಂದು ಪ್ರಾಣಿ ಇರ್ಬೋದು ಅಥವಾ ಒಂದು ಪಕ್ಷಿಗಳಿರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಹಾವನ್ನ ಎಲ್ಲಾದರೂ ನಾವು ಸಾಯಿಸಿರೋದಿರ್ಬೋದು ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಜಿರಳೆನ ಸಾಯಿಸಿರೋದಿರ್ಬೋದು, ಹಲ್ಲಿಗಳನ್ನ ಸಾಯಿಸಿರೋದಿರ್ಬೋದು, ಇರುವೆಗಳನ್ನ ನಾವು ಸಾಯಿಸಿರೋದಿರ್ಬೋದು ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಏನೋ ಒಂದು ಅನಾಹುತನ ನಾವು ಮಾಡಿರ್ತೀವಿ. ಅಂಥ ಅನಾಹುತಗಳೆಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ನಾವು ಯಾವಾಗ್ಲೂ ನಾಗದೇವತೆಗಳನ್ನ ನಾವು ಕರಿಬೇಕಾಗುತ್ತೆ. ನಾಗದೇವರುಗಳಿದ್ದಾಗ ಖಂಡಿತವಾಗ್ಲೂ ಅಂಥ ನಮ್ಮ ಮನೆಯಲ್ಲಿ ಆಭರಣಗಳನ್ನ ಕೂಡೋದಕ್ಕೆ, ಜಮೀನುಗಳನ್ನ ನಾವು ತಗೊಳ್ಳೋದಕ್ಕೆ, ಮನೇನ ನಾವು ಖರೀದಿ ಮಾಡೋದಕ್ಕೆ ನಾಗಸರ್ಪಗಳ ನಮಗೆ ಅನುಗ್ರಹ ಖಂಡಿತವಾಗ್ಲೂ ಬೇಕಾಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ನಾಗನ ನಾವು ಹಾಕಬೇಕಾಗುತ್ತೆ. ನಾಗನ ಸಂಕೇತವಾಗಿ ನಾವು ಈ ರೀತಿ ರಂಗೋಲಿನ ಬಿಡಿಸ್ಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ರಂಗೋಲಿಗಳನ್ನ ನೀವು ಹಾಕಬೇಕಾಗುತ್ತೆ. ಅದಾದ ನಂತರ ನೀವು ಅಷ್ಟದಳನ ಹಾಕ್ಬೋದು, ಸ್ವಸ್ತಿಕ್ ಹಾಕ್ಬೋದು, ಓಂಕಾರ ಹಾಕ್ಬೋದು, ಮತ್ತು ನೀವು ತ್ರಿಶೂಲನ ಹಾಕ್ಬೋದು. ನಿಮ್ಮ ಮನೆಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ರಂಗೋಲಿನ ಖಂಡಿತವಾಗ್ಲೂ ಬಿಡಿಸಿ. ಅದರಲ್ಲೂ ಮುಖ್ಯವಾಗಿ ನೋಡಿ, ಈ ಥರದ ಚಿಹ್ನೆನ ಖಂಡಿತವಾಗ್ಲೂ ನಿಮ್ಮ ಮನೆಯ ಹೊಸಲಿನ ಮೇಲೆ ಖಂಡಿತವಾಗ್ಲೂ ಹಾಕಕ್ಕೆ ಹೋಗ್ಬಿಡಿ. ಅದಾದಮೇಲೆ ನೀವು ಇಲ್ಲಿ ಕಾಣಿಸ್ತಿರೋ ಅಂಥ ಸಮಾನ ರೇಖೆಗಳನ್ನ ನೀವು ನೋಡ್ಬೋದು. ಯಾಕೆ ನಾವು ಇದನ್ನು ನೀವು ಪ್ರತಿಯೊಂದು ರಂಗೋಲಿ ಎಲ್ಲ ಹಾಕಿದ್ಮೇಲೆ ಈ ರೀತಿ ಸಮಾನ ರೇಖೆಗಳನ್ನ ನಾವು ಏಕೆ ಹಾಕಬೇಕು ಅಂತಂದರೆ, ಮನೆಯಲ್ಲಿರುವಂಥ ಯಜಮಾನ ಆಚೆ ಹೋಗಿ ಬರೋದ್ರಿಂದ ಅವನಿಗೆ ಆಯಸ್ಸು, ಕೀರ್ತಿ, ಆರೋಗ್ಯ ಅನ್ನೋದು ಸಂಪೂರ್ಣವಾಗಿ ಲಭಿಸ್ಬೇಕು, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಬೇಕು ಅಂದರೆ ನಾವು ಈ ರೀತಿಯ ಗೆರೆಗಳನ್ನ ನಾವು ರಂಗೋಲಿ ಬಿಡಿಸಿದ ನಂತರ ನಾವು ಈ ರೀತಿ 4 ಗೆರೆಗಳು ಅಥವಾ 6 ಗೆರೆಗಳನ್ನ ನಾವು ಈ ರೀತಿ ಹಾಕಬೇಕಾಗುತ್ತೆ. ಈ ರೀತಿ ಹಾಕೋದ್ರಿಂದ ಮನೆಗೆ ಯಾವಾಗಲೂ ಸಿರಿ ಸಂಪತ್ತು ಅನ್ನೋದು ಖಂಡಿತವಾಗ್ಲೂ ಕೈಗೂಡುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನೀವು ರಂಗೋಲಿ ಎಲ್ಲ ಬಿಡಿಸಿದ್ದ ನಂತರ ನಿಮ್ಮ ಮನೆಯಲ್ಲಿರುವಂಥ ಒಂದು ಮುಖ್ಯವಾದದ್ದು ಒಂದು ಕೆಲಸನ ನೀವು ಮಾಡಲೇಬೇಕು. ಏನಪ್ಪ ಅದು ಅಂತಂದರೆ, ಲಕ್ಷ್ಮೀ ಸಾನ್ನಿಧ್ಯ ನಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಬೇಕೇ ಬೇಕು ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ಅರಿಶಿಣ ಕುಂಕುಮನ ನೀವು ಯಾವಾಗಲೂ ಅಷ್ಟೇ ಹೊಸಲಿಗೆ ಇಡುವಂಥ ಅರಿಶಿಣ ಕುಂಕುಮನ ಸಪ್ರೇಟಾಗಿ ನೀವು ಒಂದು ಭರಣಿಗಳಲ್ಲಿ ನೀವು ಇಟ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಭರಣಿಲಿ ಉಪಯೋಗಿಸ್ಬೇಕಾಗತ್ತೆ. ಅದರಲ್ಲೂ ನೀವು ದೇವರ ಮುಂದೆ ಉಪಯೋಗಿಸೋ ಅಂಥದ್ದನ್ನ.
ಅರಿಶಿಣ ಕುಂಕುಮನ ನೀವು ಹೊಸಲಿಗೆ ಉಪಯೋಗಿಸಬಾರ್ದು. ನೀವು ದೇವರ ಹತ್ರ ಇಟ್ಟಿದ್ದಂಥದ್ದು ದೇವರಿಗೆ ಮಾತ್ರ ಮೀಸಲಾಗಿರಬೇಕು. ಅಥವಾ ನೀವು ಬಾಗಿಲಿಗೆ ಉಪಯೋಗಿಸಿದಂಥ ಅರಿಶಿಣ ಕುಂಕುಮನ ನೀವು ದೇವರಿಗೆ ನೀವು ಹಚ್ಚಿದ್ದೆ ಆದರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಬಳಸುವಂಥ ಅರಿಶಿಣ ಕುಂಕುಮನ ಇತರರಿಗೆ ಖಂಡಿತವಾಗ್ಲೂ ಕೊಡಬಾರ್ದು. ಯಾಕಂದರೆ ನಿಮ್ಮ ಮನೆಯಲ್ಲಿ ಬರುವಂಥ ಮುತ್ತೈದೆಯರಿಗೆ ನೀವು ಸಪ್ರೇಟ್ ಆಗಿರುವಂಥ ಅರಿಶಿಣ ಕುಂಕುಮನ ಖಂಡಿತವಾಗ್ಲೂ ಕೊಡಿ. ಯಾವಾಗಲೂ ಅಷ್ಟೇ ಪೂಜೆ ಮಾಡುವಂಥ ಅರಿಶಿಣ ಕುಂಕುಮದ ಬಟ್ಲಲ್ಲಿ ಧೂಳು ತುಂಬಿರೋ ಥರ ನೋಡ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ನೀವು ರಂಗೋಲೆಗಳನ್ನ ಅಂತ ಬಿಡಿಸೋಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ವಿಭೂತಿ ಅಂತ ಅಂದರೆ ಬಿಳಿಯ ನಾಮದ ಉಂಡೆಗಳಂತ ಸಿಗುತ್ತೆ. ಆ ನಾಮದ ಉಂಡೆಗಳನ್ನ ನೀವು ಕಲಿಸಿ ನೀವು ಅಲ್ಲಿ ಇಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪ ಹೊಸಲಿನ ಮೇಲೆ ಒಂದೊಂದು ಬೊಟ್ಟನ್ನ ನೀವು ಇಡ್ಬೋದು. ಆ ಬೊಟ್ಟುಗಳನ್ನ ಇಟ್ಟು ನೀವು ಶ್ರೀಕಾರ, ಸ್ವಸ್ತಿಕು, ಓಂಕಾರ ಎಲ್ಲ ಬರಿಬೇಕಾಗುತ್ತೆ. ಆ ನಂತರ ನೀವು ಕೆಂಪು ಉಂಡೆಯ ನಾಮಗಳು ಸಿಗುತ್ತೆ. ಅಂದರೆ ಅದು ಕೆಮ್ಮಣ್ಣು ಉಂಡೆಗಳಿಂದ ಮಾಡಿರ್ತಾರೆ. ನಮ್ಮ ಮನೇಲಿ ಈಗ ಇಲ್ಲ, ಖಾಲಿಯಾಗಿದೆ ನೋಡಿ. ಅದನ್ನು ಇದ್ದಿದ್ರೆ ತೋರಿಸ್ತೀನಿ. ಅದನ್ನು ನೀವು ಏನು ಮಾಡಬೇಕು, ಅದರಲ್ಲೂ ಅಷ್ಟೇ ನೀರಿನಿಂದ ಕಲಸಿ ಅಲ್ಲಿ ನೀವು ಒಂದೊಂದು ಬೊಟ್ಟನ್ನ ಇಡಬೇಕಾಗುತ್ತೆ. ಇಲ್ಲ ಸ್ವಸ್ತಿಕ್ ಅಥವಾ ಓಂಕಾರಗಳನ್ನ ನೀವು ಬರೆದು ಅದರಿಂದ ನೀವು ಅಲಂಕಾರನ ನೀವು ಮಾಡಬೇಕಾಗುತ್ತೆ. ಆ ರೀತಿ ಮಾಡೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಖಂಡಿತವಾಗ್ಲೂ ಆಗುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ನೀವು ನಾಳೆ ದಿನ ಮುಖ್ಯವಾಗಿ ಮರೆಯದೆ ನಾಳೆ, ಇವತ್ತೇ ನೀವು ವಿಡಿಯೋ ನೋಡಿದ್ದೀನಿ ಅಂತ ಅಂದರೆ ನಾಳೆ ಸಂಜೆ ಅಷ್ಟರಲ್ಲಿ ನೀವು ಏನು ಮಾಡಬೇಕು ಅಂದರೆ, ಒಂದು ಸ್ವಲ್ಪ ನೀವು ಬಿಳಿಯ ಸಾಸಿವೆನ ತೊಗೊಬೇಕಾಗುತ್ತೆ. ಆ ಬಿಳಿಯ ಸಾಸಿವೆನ ನೀವು ತಗೊಂಡು ನಾಳೆ ನೀರಿನಲ್ಲಿ ಸ್ವಲ್ಪ ನೆನೆಹಾಕಿ, ಅಂದರೆ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ಅದನ್ನು ನೀವು ಸಂಜೆ ಸಮಯದಲ್ಲಿ ಇನ್ನೇನು ಪೂಜೆ ಮಾಡ್ತೀನಿ ಅನ್ನೋಂಥ ಸಂದರ್ಭದಲ್ಲಿ ಸ್ವಲ್ಪ ಬಿಳಿ ಸಾಸಿವೆನ ತಗೊಂಡು ಅದನ್ನು ನೀವು ನಿಮ್ಮ ಉದ್ಧರಣೆ, ನೀವು ಪೂಜೆ ಮಾಡೋವಂಥ ಉದ್ಧರಣೆಯ ಬಟ್ಟಲಲ್ಲಿ ಸ್ವಲ್ಪ ಬಿಳಿ ಸಾಸಿವೆನ ನೀವು ಹಾಕಬೇಕಾಗುತ್ತೆ. ಅದನ್ನು ನೀವು ನೀರಲ್ಲಿ ನೆನೆಸಿ ಒಸಲಿನ ನೋಡಿ, ನೀವು ಇವಾಗ ಇಲ್ಲಿ ರಂಗೋಲಿ ಬಿಟ್ಟಿದ್ದೀರಾ ಅಂದ್ಕೊಳ್ಳಿ, ಈ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತೀರ, ರಂಗೋಲಿ ಎಲ್ಲ ಬಿಟ್ಟಿರ್ತೀರ. ಆ ಒಸಲಿನ ಮೇಲೆ ನೀವು ಮೂರು ಕಡೆ ಏನು ಮಾಡಬೇಕು ಅಂದರೆ, ಆ ಬಿಳಿಯ ಸಾಸಿವೆ ನೀರಿನಲ್ಲಿ ನೆಂದಿರೋ ಅಂಥ ನೀರನ್ನು ನೀವು 3 ಬೊಟ್ಟು ಅಂದರೆ 3 ಸ್ಪೂನು ಅಥವಾ 6 ಸ್ಪೂನನ್ನು ಈ ರೀತಿ ನೀವು ಉದ್ಧರಣೆಯಿಂದ ತಗೊಂಡು ಈ ರೀತಿ ನೀವು ಸುರಿಬೇಕಾಗುತ್ತೆ ನೋಡಿ, ಈ ರೀತಿ. ಆ ರೀತಿ ನೀವು ಬಿಳಿಯ ಸಾಸಿವೆಯ ನೀರನ್ನು ನೀವು ಬಾಗಿಲಿನ ಮೇಲೆ ಸಿಂಪಡಿಸೋದ್ರಿಂದ ದುಷ್ಟಶಕ್ತಿಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ನಾಳೆ ಆಗುತ್ತೆ. ಯಾಕೆ ನಾವು ನಾಳೆ ಕರಿಬೇಕು ಅಂದರೆ, ನಾರಾಯಣನ ಸಮೇತ ನಾವು ಲಕ್ಷ್ಮಿನ ನಾವು ಕರೆಯೋದ್ರಿಂದ. ಯಾಕಂದರೆ ಹಿರಣ್ಯಕಶಿಪುನ ಕೊಂದಂಥ ಸಂದರ್ಭದಲ್ಲಿ ನರಸಿಂಹದೇವರು ತುಂಬ ತುಂಬಾ ಕಷ್ಟದಲ್ಲಿರ್ತಾರೆ. ಅಂದರೆ ಅವರು ಉಗ್ರ ರೂಪದಲ್ಲಿರ್ತಾರೆ. ಯಾಕಂದರೆ ಅವರನ್ನು ಹಿರಣ್ಯಕಶಿಪನ ಕರುಳನ್ನು ಬಸ್ತಿರ್ತಾರೆ. ಅಂದರೆ ಹಿರಣ್ಯಕಶಿಪನ ಕೊರಳನ್ನು ಕಿತ್ತಿ ಮಾಲೆಯಾಗಿ ಅವರು ಹಾಕೊಂಡಿರೋ ಅಂಥ ಸಂದರ್ಭದಲ್ಲಿ ಅವರನ್ನು ಸಮಾಧಾನ ಮಾಡೋದಕ್ಕೆ ಯಾರಿಂದಲೂ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಪ್ರಹ್ಲಾದ ರಾಜರು ಹಾಗೆ ಮಹಾಲಕ್ಷ್ಮಿಯ ಮುಖ ನೋಡಿದಾಗ ಅವರು ಶಾಂತ ರೂಪ ತಾಳ್ತಾರೆ. ಅದಕ್ಕೋಸ್ಕರ ನಾವು ಜ್ಞಾನ, ಬುದ್ಧಿ ಮತ್ತು ಸಂಪತ್ತು ಬರಬೇಕು ಅಂದಾಗ ನಾಳೆ ದಿನ ನಾವು ಪ್ರಹ್ಲಾದ ರಾಜರು ಅಂದರೆ ನಮ್ಮ ಗುರುರಾಯರನ್ನು ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಮಹಾಲಕ್ಷ್ಮಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಮಹಾಲಕ್ಷ್ಮಿ ಸಮೇತ ನಾವು ನಾರಾಯಣನ ಮನೆಗೆ ಕರೆದಾಗ ಖಂಡಿತವಾಗ್ಲೂ ನಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಥಾ ಪ್ರಕಾರ ಹೂವು ಹಣ್ಣುಗಳಿದ್ದರೆ ಪೂಜೆ ಮಾಡಿ, ಅದರಲ್ಲೂ ಮುಖ್ಯವಾಗಿ ತುಪ್ಪದ ದೀಪಗಳಿದ್ದರೆ ನಾಳೆ ದಿನ ತುಪ್ಪದ ದೀಪನ ಅಂಟಿಸಿ, ಅದರಲ್ಲೂ ನಿಮ್ಮ ಮನೆಯಲ್ಲಿ ಸಿಹಿ ನೈವೇದ್ಯ ಏನಾದರೂ ಮಾಡಿದ್ದೆ ಆದರೆ ಅದರಲ್ಲೂ ನೀವು ಹಾಲಿನಿಂದ ಮಾಡಿದಂಥ ಪಾಯಸನ ನೀವು ನಾಳೆ ಮಹಾಲಕ್ಷ್ಮಿಗೆ ಮತ್ತು ನರಸಿಂಹ ದೇವರಿಗೆ ನೀವು ನಾಳೆ ಹೊಸಲಿನ ಮುಂಭಾಗದಲ್ಲಿ ಇಟ್ಟು ನೀವು ನೈವೇದ್ಯವಾಗಿ ನೀವು ಕೊಡೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಳೆ ದಿನ ಮುತ್ತೈದೆಯರಿಗೆ ನೀವು ಅರಿಶಿಣ ಕುಂಕುಮ ತಾಂಬೂಲನ ನೀವು ದಾನ ಕೊಡೋದ್ರಿಂದ ನಿಮಗೆ ಸಿರಿ ಸಂಪತ್ತು ಕೂಡ ಲಭಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಗೋಧೂಳಿ ಸಮಯದಲ್ಲಿ ನೀವು ನಾಳೆ ಹೊಸಲಿನ ಪೂಜೆ ಮಾಡೋದ್ರಿಂದ, ಅದರಲ್ಲೂ ಲಕ್ಷ್ಮೀನಾರಾಯಣರ ಸಮೇತ ನೀವು ಪ್ರಾರ್ಥನೆ ಮಾಡೋದ್ರಿಂದ ಗಣಪತಿನ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೆಲವೊಬ್ಬರು ನಾಳೆ ದಿನ ಕಳಸ ಇಟ್ಟು ಸಹ ಪೂಜೆ ಮಾಡ್ತಾರೆ. ಅಂದರೆ ಹೊಸಲಿನ ಮುಂಭಾಗದಲ್ಲಿ ಕಳಸನ ಇಟ್ಟು ಅದಕ್ಕೆ ನೀವು ಲಕ್ಷ್ಮೀ ಮತ್ತು ನಾರಾಯಣರನ್ನ ಆಹ್ವಾನ ಮಾಡಿ ಸಂಕಲ್ಪ ಪೂಜೆ ಮಾಡಿ ಅದನ್ನು ಸಹ ಮಾಡ್ತಾರೆ. ನಿಮ್ಮ ಅನುಕೂಲ ಅಷ್ಟೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೂ ಕೊನೆ ಪಕ್ಷ ನೀವು ನಾನು ಹೇಳ್ಕೊಟ್ಟಿರೋ ರೀತಿ ನೀವು ನಾಳೆ ಖಂಡಿತವಾಗ್ಲೂ ಹೊಸಲಿನ ಪೂಜೆನ ಈ ರೀತಿ ಮಾಡಿ. ಯಾಕಂದರೆ ನೀವು ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಇದು ನಾಳೆ ಒಂದು ದಿನ ಮಾಡಬೇಕಂತ ಏನಿಲ್ಲ. ನೀವು ಹೊಸಲಿನ ಪೂಜೆ ಮಾಡೋಂಥ ಸಂದರ್ಭದಲ್ಲಿ ನಾನು ಹೇಳ್ಕೊಟ್ಟಿರೋ ರೀತಿಲಿ ನೀವು ಯು ಆಕಾರದಲ್ಲಿ ನೀವು ಕುಂಕುಮನ ಇಡಬೇಕಾಗುತ್ತೆ. ಮತ್ತು ನಾನು ಹೇಳ್ಕೊಟ್ಟಿರೋ ಅಂಥ ರೀತಿಲಿ ನೀವು ರಂಗೋಲಿನ ಹಾಕೋದನ್ನು ಮರಿಬೇಡಿ. ಇದನ್ನು ನಿಮಗೆ ಸರ್ವೇ ಸಾಮಾನ್ಯವಾಗಿ ಏನಪ್ಪ ಇದು ಸಿಲ್ಲಿ ಅಂತ ಅನಿಸ್ಬೋದು, ಆದರೆ ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅಂತ. ಆಮೇಲೆ ನೋಡಿ, ಇದನ್ನು ನಾವು ಏನಕ್ಕೆ ಹಾಕಬೇಕು ಅಂತ ಅಂದರೆ, ನಮ್ಮ ಮನೆಯಲ್ಲಿರೋಂಥ ಯಜಮಾನರು ಆಚೆ ಹೋಗಿ ಮನೆಗೆ ಬರೋ ಅಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಇರುತ್ತೋ ಮನಸ್ಥಿತಿ, ಅವರು ಹೋಗುವಾಗ ಒಳ್ಳೆ ಮನಸ್ಸಿಂದ ಹೋಗಿರ್ತಾರೆ, ಬರೋ ಅಂಥ ಸಂದರ್ಭದಲ್ಲಿ ಅಲ್ಲಿ ಏನು ನಡೆದಿರುತ್ತೆ ಅನ್ನೋದು ಗೊತ್ತಿರಲ್ಲ. ಆದರೆ ಆ ರಂಗೋಲಿನ ನಾವು ಹಾಕಿದಾಗ ಅದನ್ನು ನಾವು ದಾಟಿ ಬರೋದ್ರಿಂದ ಅಥವಾ ಬಿಳಿಯ ಸಾಸಿವೆ ನೀರನ್ನು ನಾವು ಹಾಕಿ ಮನೆಗೆ ಸಿಂಪಡಿಸೋದ್ರಿಂದ ಅದನ್ನು ನಾವು ದಾಟಿ ಹೋಗುವಾಗ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರೋ ಥರ ಆಗುತ್ತೆ. ಅದನ್ನು ನಾವು ಲಕ್ಷ್ಮೀ ಸಾನ್ನಿಧ್ಯ ಯಾವಾಗಲೂ ಅವರ ಮನಸ್ಸು ಶುದ್ಧವಾಗಿ ಇರೋ ಥರ ಮತ್ತು ಲಾಭವಾಗಿ ಬರೋ ಥರ ನೋಡೋದಕ್ಕೆ ಅದು ಆಕರ್ಷಣೆ ಮಾಡುತ್ತೆ. ಬಿಳಿಯ ಸಾಸಿವೆ ಬಂದು ಆಕರ್ಷಣೆ ಸಂಕೇತ. ಮತ್ತು ನಕಾರಾತ್ಮಕ ದೋಷಗಳಿದ್ದರೆ, ದೃಷ್ಟಿ ದೋಷಗಳಿದ್ದರೆ, ಋಣಾತ್ಮಕ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಮಾಡೋದಕ್ಕೆ ಬಿಳಿ ಸಾಸಿವೆ ನಮಗೆ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಾಳೆ ಇದೊಂದು ಪುಟ್ಟ ಕೆಲಸನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಲಕ್ಷ್ಮೀನಾರಾಯಣರ ಸಾನ್ನಿಧ್ಯ ನಿಮಗೆ ಸಿಗಲಿ. ಆದಷ್ಟು ನಾಳೆ ದಿನ ದೇವಸ್ಥಾನಗಳಿಗೆ ಹೋಗಿ. ನಾಳೆ ಮಾಡುವಂಥವ್ರು ಕೆಲವೊಂದು ಪದ್ಧತಿಗಳಲ್ಲಿ ಮಂಗಳವಾರ ಮಾಡ್ತಾರೆ, ಕೆಲವೊಬ್ಬರು ಸ್ವಾತಿ ನಕ್ಷತ್ರ ಸಮಯದ ಪ್ರಕಾರ, ಕೆಲವೊಬ್ಬರು ಬುಧವಾರ ಕೂಡ ಮಾಡ್ತಾರೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ನನ್ನ ಪ್ರಕಾರ ನೀವು ನಾಳೆ ಮತ್ತು ನಾಡಿದ್ದು 2 ದಿನದಲ್ಲಿ ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ನಾನು ತಿಳಿಸ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಅಮೌಂಟ್ ಕೂಡ ಕಟ್ಟಾಗೋದಿಲ್ಲ. ನೀವು ನನಗೆ ಒಂದು ಪ್ರೋತ್ಸಾಹ ಕೊಟ್ಟರೆ ನಾನು ಮತ್ತಷ್ಟು ವಿಡಿಯೋನ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಮತ್ತು ಉತ್ಸಾಹ ಇರುತ್ತೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಅಗತ್ಯ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟಾಗ ನನಗೂ ಒಂದು ನಿಮ್ಮ ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ದಯವಿಟ್ಟು ಲೈಕ್ ಕೊಡಿ, ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.